ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಡೋರ್ ಮ್ಯಾಟ್ ಹಾಕ್ತಿರಲ್ಲ, ಅದನ್ನು ನಾವು ಹೇಗೆ ಹಾಕ್ತೀವೋ ಅದು ಆಗಿರೋದೇ ಇಲ್ಲ, ಆ ಕಡೆ ಈ ಕಡೆ ಜರುಗ್ತಾ ಇರುತ್ತೆ. ಅದಕ್ಕೆ ಈ ಪ್ಲ್ಯಾನ್ ಮಾಡೋಣ ಬನ್ನಿ. ಡಬಲ್ ಸೈಡ್ ಟೇಪ್ ನಾಲ್ಕು ಭಾಗ ಮಾಡ್ಕೊಳ್ಳಿ, ನಾಲ್ಕು ಕಡೆ ಡೋರ್ ಮ್ಯಾಟ್ಗೆ ಅಂಟಿಸಿ ಕೆಳಗಡೆ ಅದನ್ನು
ತೆಗ್ದ್ಬಿಡಿ. ಶೇಕ್ ಆಗಲ್ಲ ನೋಡಿ ಫ್ರೆಂಡ್ಸ್, ಆರಾಮಾಗಿ ಹಿಂಗೆ ಹಾಕಿದ್ದಂಗೆ ಇರುತ್ತೆ. ಇದು ನಾವು ಹಾಕ್ದಂಗೆ ಇರೋದೇ ಇಲ್ಲ. ಅಕಸ್ಮಾತ್ ನಾವು ತೇವ ಕಾಲಲ್ಲಿ ಬರಾಗ ಬರೋ ಸ್ಲಿಪ್ ಆಗೋದು ಚಾನ್ಸಸ್ ಇರುತ್ತೆ ನೋಡಿ. ಇವಾಗ ಏನೂ ಆಗಲ್ಲ, ಅದೇ ಆರಾಮಾಗಿ ಇರುತ್ತೆ.
ವೇಸ್ಟ್ ಆಗಿರೋ ಮೆಟಲ್ ಬ್ಯಾಂಗಲ್ ಇದ್ದರೆ ಅದರಿಂದ ಎಷ್ಟು ಉಪಯೋಗ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಎಲ್ಲೆಲ್ಲೋ ನಾವು ಪಿನ್ಸ್ ಬಿಸಾಕ್ತೀವಿ, ಸೇಫ್ಟಿ ಪಿನ್ಸ್ ಎಲ್ಲ ಅಲ್ಲಿ ಇಲ್ಲಿ ಹಾಕಿರ್ತೀವಿ, ಬೇಕಂದಾಗ ಹುಡ್ಕಾಡ್ತೀವಿ. ಅದೆಲ್ಲ ಒಂದು ಬಳೆ ಬ್ಯಾಂಗಲ್ಗೆ ಹಾಕ್ಕೊಬೋದು ನೋಡಿ, ಎಷ್ಟು ಬಳೆ ಇದ್ದರೂ ಹಾಕ್ಕೊಬೋದು, ಕ್ಲಿಪ್ಸ್ ಹಾಕ್ಕೊಬೋದು, ಹೇರ್ ಬ್ಯಾಂಡ್ಸ್ ಹಾಕ್ಕೊಬೋದು, ಎಲ್ಲ ಒಂದೇ ಕಡೆ ಸಿಕ್ಕುತ್ತೆ ಫ್ರೆಂಡ್ಸ್. ಈ ಎರಡು ಟಿಪ್ಸು ಉಪಯುಕ್ತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.